ಇವತ್ತು ಕೂಡ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಒಂದನ್ನು ತಂದಿದ್ದೀವಿ ಆ ಒಂದು ಘಟನೆ ನಿಮ್ಗೆ ತಿಳಿದ ತಕ್ಷಣ ನೀವು ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ ಕೆಲವು ದಿನಗಳ ಹಿಂದೆ ಹಣ ಸುಲಿಗೆ ಪ್ರಕರಣದಲ್ಲಿ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಸ್ಪರ್ಧಿ ಹಾಗೂ ಮಾಜಿ ಸುದ್ದಿ ವಾಹಿನಿಯ ನಿರೂಪಕಿ ದಿವ್ಯಾ ವಸಂತ್ ಹೆಸರು ಕೇಳಿ ಬಂದಿತ್ತು ಈ ಸಂಬಂಧ ಜೈ ಭೀಮಾ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು ಆರಂಭದಲ್ಲಿ ವಾಹಿನಿಯಲ್ಲಿ ನಿರೂಪಕಿಯಾಗಿದ್ರು ಬಳಿಕ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲೂ ಭಾಗವಹಿಸಿದ್ರು ಈಗ ಬೆದರಿಕೆ ಹಾಕಿ ಹಣ ಗಳಿಸುವ ದಾರಿ ಹಿಡಿದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಕನ್ನಡ ಸುದ್ದಿವಾಹಿನಿಯಿಂದ ಹೊರ ಬಂದ ಮೇಲೆ ದಿವ್ಯಾ ವಸಂತ್ ಇನ್ಸ್ಟಾಗ್ರಾಮ್ ರೀಲ್ಸ್ ಹಾಗೂ ಯೂಟ್ಯೂಬ್ ವಿಡಿಯೋಗಳಿಂದ ಸದ್ದು ಮಾಡಿದ್ರು ಈಗ ದಿವ್ಯಾ ವಸಂತ್ ಮೇಲೆ ಬೆದರಿಕೆ ಹಾಗೂ ಸುಲಿಗೆ ಯತ್ನ ಆರೋಪ ಮಾಡಲಾಗಿತ್ತು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗ್ತಿದ್ದಂತೆ ನಿರೂಪಕಿ ದಿವ್ಯಾ ವಸಂತ್ ಕಾಣೆಯಾಗಿದ್ರು ದಿವ್ಯಾ ವಸಂತ್ ಹುಡುಕಾಟಕ್ಕೆ ಬಲೆ ಬೀಸಿದ್ದ ಪೊಲೀಸರಿಗೆ ಕೊನೆಗೂ ಕೇರಳದಲ್ಲಿ ಸಿಕ್ಕಿಬಿದ್ದಿದ್ದಾರೆ ಬೆಂಗಳೂರಿನ ಜೈ ಭೀಮಾ ನಗರದ ಪೊಲೀಸರು ದಿವ್ಯಾ ವಸಂತ್ ಅವರನ್ನ ಬಂಧಿಸಿದ್ದು ಬೆಂಗಳೂರಿಗೆ ಕರೆ ತರ್ತಿದ್ದಾರೆ ಅನ್ನೋ ಮಾಹಿತಿ ಹೊರ ಬೀಳ್ತಾ ಇದೆ ಜೈ ಭೀಮಾ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸ್ಪಾ ಒಂದರ ವ್ಯವಸ್ಥಾಪಕನನ್ನ ಬೆದರಿಸಿ ಹಣ ಸುಲಿಗೆ ಮಾಡುವ ಯತ್ನದ ಆರೋಪವನ್ನ ದಿವ್ಯಾ ವಸಂತ್ ಎದುರಿಸ್ತಾ ಇದ್ದಾರೆ ಪೊಲೀಸರು ವೆಂಕಟೇಶ್ ದಿವ್ಯಾ ವಸಂತ್ ಸಹೋದರ ಸಂದೇಶ್ ಅವರನ್ನ ಈಗಾಗಲೇ ಬಂಧಿಸಿದ್ರು ಆದರೆ ದಿವ್ಯಾ ವಸಂತ್ ತಲೆ ಈಗ ಕೇರಳದಲ್ಲಿ ಅವರನ್ನ ಬಂಧಿಸಿರೋ ಬಗ್ಗೆ ಮಾಹಿತಿ ಹೊರಬಿದ್ದಿದೆ ದಿವ್ಯಾ ವಸಂತ್ ಕರ್ನಾಟಕದಿಂದ ತಮಿಳುನಾಡಿಗೆ ಪರಾರಿಯಾಗಿದ್ರು ಆ ಬಳಿಕ ತಮಿಳುನಾಡಿನಿಂದ ಕೇರಳಕ್ಕೆ ಎಸ್ಕೇಪ್ ಆಗಿದ್ರು ಅಂತ ಹೇಳಲಾಗ್ತಾ ಇದೆ ಜೈ ಭೀಮಾ ನಗರದ ಪೊಲೀಸರು ಖಚಿತ ಮಾಹಿತಿಯನ್ನ ಆಧರಿಸಿ ಕೇರಳಕ್ಕೆ ತೆರಳಿ ಅವರನ್ನ ಬಂಧಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ ಇನ್ನೂ ಹೆಚ್ಚಿನ ಮಾಹಿತಿ ಈಗ ಹೊರಬೀಳಬೇಕಿದೆ ಅಸಲಿಗೆ ನಡೆದ ಘಟನೆ ಏನೆಂದ್ರೆ ಇಂದಿರಾ ನಗರದ ಶ್ರೀ ಸ್ಪಾ ಅಂಡ್ ಬ್ಯೂಟಿ ಪಾರ್ಲರ್ಗೆ ವೆಂಕಟೇಶ್ ಹಾಗೂ ದಿವ್ಯಾ ತಂಡ ಒಬ್ಬಳು ಯುವತಿಯನ್ನ ಕೆಲಸಕ್ಕೆ ಸೇರಿಸಿದ್ರು ಬಳಿಕ ದಿವ್ಯಾ ಸೋದರ ಸಂದೇಶ್ ಸ್ಪಾಗೆ ಗ್ರಾಹಕನಾಗಿ ಎಂಟ್ರಿ ಕೊಟ್ಟಿದ್ದ ಅದೇ ಯುವತಿ ಬಳಿ ಮಸಾಜ್ಗೆ ಬುಕ್ ಮಾಡಿದ್ದ ಆಕೆಯ ಜೊತೆ ಸಲುಗೆಯಿಂದ ಇರುವ ವಿಡಿಯೋವನ್ನ ರಹಸ್ಯ ಕ್ಯಾಮರಾದಲ್ಲಿ ಸೆರೆ ಹಿಡಿದು ನಿಮ್ಮ ಸ್ಪಾದಲ್ಲಿ ವೇಷವಾಟಿಕೆ ನಡೀತಾ ಇದೆ ಎಂದು ಸ್ಪಾ ವ್ಯವಸ್ಥಾಪಕರನ್ನ ಬೆದರಿಸಿದ್ರು ಬಳಿಕ ಹದಿನೈದು ಲಕ್ಷ ರೂಪಾಯಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಈ ಗ್ಯಾಂಗ್ನ ಬೆದರಿಕೆ ಬಳಿಕ ಸ್ಪಾದ ವ್ಯವಸ್ಥಾಪಕರು ಜೈ ಭೀವಾ ನಗರದ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ರು ಬಳಿಕ ತನಿಖೆ ಆರಂಭಿಸಿದ ಪೊಲೀಸರು ವೆಂಕಟೇಶ್ ಹಾಗೂ ಸಂದೇಶ್ನನ್ನ ಬಂಧಿಸಿ ಠಾಣೆಯಾಗಿದ್ದ ದಿವ್ಯಾ ಗೆ ಹುಡುಕಾಟ ಮುಂದುವರೆಸಿದ್ರು ಇದೀಗ ಕೇರಳದಲ್ಲಿ ದಿವ್ಯಾ ವಸಂತ್ನನ್ನ ಬಂಧಿಸಲಾಗಿದೆ ಎಂದು ಮಾಹಿತಿ ಸಿಕ್ಕಿದೆ